ಮತ್ತೆ ಮುನ್ನೆಲೆಗೆ ಬಂದ ಕೋನಾರೆಡ್ಡಿ ಮಗನ ಮದುವೆ. ನವಲಗುಂದ ಮತಕ್ಷೇತ್ರದ ಕಾಂಗ್ರೆಸ್ನಲ್ಲಿ ಸರಿಯಿಲ್ವಾ? ಚುನಾವಣೆ ವೇಳೆ ಜೋಡೆತ್ತು ಎಂದು ಬಿಂಬಿಸಿಕೊಂಡಿದ್ದ ನಾಯಕರಿಗೆ ಏನಾಗಿದೆ? ಕ್ಷೇತ್ರದ ಜನರಲ್ಲಿ ಪಿಸುಗುಟ್ಟಿದ ದನಿ. ಹೌದು, ಇತ್ತೀಚೆಗೆ ನವಲಗುಂದ ಕ್ಷೇತ್ರದ ಶಾಸಕ ಎನ್ಎಚ್ ಕೋನಾರೆಡ್ಡಿ ತಮ್ಮ ಮಗನ ಮದುವೆಯ ಅಂಗವಾಗಿ ನವಲಗುಂದದಲ್ಲಿ ಅದ್ದೂರಿಯಾಗಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ ಆದಿಯಾಗಿ ಎಲ್ಲಾ ಜಿಲ್ಲೆಯ ಸಚಿವರು, ಶಾಸಕರು, ಮುಖಂಡರು, ಕಾರ್ಯಕರ್ತರು ಆಗಮಿಸಿ ಶಾಸಕನ ಮಗನಿಗೆ ಮದುವೆಯ ಶುಭಾಶಯ ತಿಳಿಸಿದ್ದಾರೆ. ಇನ್ನು ಶಾಸಕ ಕೋನಾರೆಡ್ಡಿ ಮಗನ ಮದುವೆ ವಿಚಾರ ಮದುವೆಯ ಮುಂಚಿತವಾಗಿ ಸಾಕಷ್ಟು ಸುದ್ದಿಯಾಗಿತ್ತು. ಯಾಕಂದ್ರೆ ಶಾಸಕ ಕೋನಾರೆಡ್ಡಿ ತಮ್ಮ ಮಗನ ಮದುವೆಯನ್ನ ಸಾಮೂಹಿಕದಲ್ಲಿ ಮಾಡ್ತೀನಿ ಎಂದು ತಮ್ಮ ಸಾಮಾಜಿಕ ಜಾಲತಾಣದ ಖಾತೆಗಳಲ್ಲಿ ಬರೆದುಕೊಂಡಿದ್ರು. ಆದ್ರೆ ಕೋನಾರೆಡ್ಡಿ ಮಾತ್ರ ದಾಂಡೇಲಿಯ ರೆಸಾರ್ಟ್ ಒಂದರಲ್ಲಿ ಅದ್ದೂರಿಯಾಗಿ ಮದುವೆ ಮಾಡಿದ್ದಾರೆ. ನಾಯಕರು ಹೇಳೋದೊಂದು ಮಾಡೋದೊಂದು ಅಂತ ಕ್ಷೇತ್ರದ ಜನರು ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ರು. ಅಲ್ಲದೆ ಅನೇಕ ಮಾಧ್ಯಮಗಳು ಕೂಡ ವರದಿ ಮಾಡಿದ್ದವು. ಇನ್ನು ವಿಷಯಕ್ಕೆ ಬರೋಣ. ಈ ಬಾರಿ ಶಾಸಕ ಕೋನಾರೆಡ್ಡಿ ಮದುವೆಯ ವಿಚಾರ ಸುದ್ದಿಯಾಗ್ತಿರುವುದು ಚುನಾವಣೆಯ ಸಮಯದಲ್ಲಿ. ಕೋನಾರೆಡ್ಡಿ ವಿನೋದ ಅಸೂಟಿ ಜೋಡೆತ್ತು ಎಂದು ಕರೆಸಿಕೊಂಡಿದ್ರು. ಅಸೂಟಿ ಕೋನಾರೆಡ್ಡಿ ಜಯಕ್ಕಾಗಿ ಕಾಲಿಗೆ ಚಕ್ರ ಕಟ್ಟಿಕೊಂಡರಂತೆ ಕ್ಷೇತ್ರವನ್ನ ತಿರುಗಾಟ ನಡೆಸಿದ್ರು. ಆದರೆ ಕೋನಾರೆಡ್ಡಿ ತಮ್ಮ ಮಗನ ಮದುವೆಗೆ ವಿನೋದ ಅಸೂಟಿ ಅವರನ್ನ ಕರೆಯೋದು ಮರೆತು ಬಿಟ್ರ? ಯಾವ ಬ್ಯಾನರ್ ಅಲ್ಲೂ ಕೂಡ ನಮ್ಮ ಅಣ್ಣನ ಫೋಟೋ ಇಲ್ಲ ಅಂತ ಅವರ ಅಭಿಮಾನಿಗಳು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಕಾರ್ಯಕರ್ತರು ಮಾತನಾಡಿಕೊಳ್ತಿದ್ದಾರೆ. ಅಷ್ಟೇ ಅಲ್ಲ, ಕೆಲವರು ಇದಕ್ಕೂ ಮುಂದೆ ಹೋಗಿ ನವಲಗುಂದ ಕ್ಷೇತ್ರದಲ್ಲಿ ಕಾಂಗ್ರೆಸ್ ನಾಯಕರಲ್ಲಿ ಭಿನ್ನಮತ ಆರಂಭವಾಗಿದೆ, ಅದಕ್ಕಾಗಿಯೇ ಕೋನಾರೆಡ್ಡಿ ತಮ್ಮ ಮಗನ ಮದುವೆಗೆ ವಿನೋದ್ ಅಸೂಟಿ ಅವರನ್ನ ಕರೆದಿಲ್ಲ ಎಂದು ಮಾತನಾಡಿಕೊಳ್ತಿದ್ದಾರೆ. ಒಟ್ಟಿನಲ್ಲಿ ಶಾಸಕ ಕೋನಾರೆಡ್ಡಿ ಮಗನ ಮದುವೆ ಸಾಕಷ್ಟು ಪ್ರಶ್ನೆಗಳಿಗೆ ಕಾರಣವಾಗಿದ್ದು, ಈ ಬಗ್ಗೆ ಶಾಸಕ ಕೋನಾರೆಡ್ಡಿ ವಿನೋದ್ ಅಸೂಟಿ ಅವರೇ ಸ್ಪಷ್ಟನೆ ನೀಡಿ ಕಾರ್ಯಕರ್ತರಲ್ಲಿನ ಗೊಂದಲ ನಿವಾರಣೆ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Special bureau, News 88 Kannada, Navalgund.